ಸೇವಂತಿ ಅಂದ್ರೆ ಸೇವಂತಿ ಆಗಿ ಇದಕ್ಕೆ ನೀವು ಬೀಜೋಪಚಾರ ಮಾಡ್ತೀರಾ ಸರ್?
ಈ ಸೇವಂತಿನ ಆಗಿ ಸರ್. ಹೌದು ಸರ್.
ಬೀಜೋಪಚಾರ ಆ, ಬೀಜೋಪಚಾರ Golden Soil bio fertiliser.
ಹೌದು ಹೌದು, ಮಣ್ಣು ಭಾಳ ಮೃದುವಾಗಿದೆ ಸರ್.
ಹಾ ಸರ್. ಮಣ್ಣು ಮೃದು ಆಗ್ತಿದೆ.
ಹಾ.
ಸೊ, ಮೊದಲು ಕೆಮಿಕಲ್ ಬಳಸಿದಾಗ ಯಾವ ರೀತಿ?
ಕೆಮಿಕಲ್ ಇದ್ದಾಗ ಹಿಂಗ್ ಗಟ್ಟಿ ಇರ್ತದೆ ಸರ್, ಕಳಿಲಕ್ ಕರೆಕ್ಟ್ ಆಗಿ ಬರ್ತಾ ಇದ್ದಿಲ್ಲ.
ಹಾ ಸರ್. ಹಾ ಹಾ ಹಾ
ಹಾ, ಇವಾಗ ಆ ತರ ಏನಿಲ್ಲ, ಮೃದುವಾಗಿದೆ. ಹಿಂಗ್ ಕೆತ್ ಬಿಟ್ರೆ ಫುಲ್ ಬೇರ್ ಬರ್ತಾವೆ.
ಈಸಿಯಿಂದ ಬೇರೆ ಯಾವುದೇ ಬೇರೆ ಕಟ್ ಆಗ್ತಾ ಇಲ್ಲ.
ಹಾ, ಈಸಿ. ಹೌದು ಹೌದು.
ಹಾ ಹಾ ಸರ್. ಸರ್, ಪ್ರಾಡಕ್ಟ್ ಕ್ವಾಲಿಟಿ ಎಲ್ಲ ಯಾವ ರೀತಿ ಸಿಗ್ತಾ ಇದೆ ನಿಮ್ಗೆ?
ಹ್ಞೂ, ಪ್ರಾಡಕ್ಟ್ ಕ್ವಾಲಿಟಿ ಅದ ಬಿಡಿ ಸರ್.
ಕ್ವಾಲಿಟಿ ಅದ ಸರ್.
ಹಾ, ಕ್ವಾಲಿಟಿ.
ನಿಮ್ಮ ಫ್ರೆಂಡಿಗೆಲ್ಲ ನೀವು ಸಜೆಸ್ಟ್ ಮಾಡ್ಬೋದಾ?
ಹೌದೌದು, ಮಾಡೀನಿ ಸರ್, ನಾನು ನಾಲ್ಕು ಜನಕ್ಕೆ ಮಾಡೀನಿ ಆಲ್ರೆಡಿ.
ಆಲ್ರೆಡಿ ನಾಲ್ಕು ಜನಕ್ಕೆ ಮಾಡಿರಿ.
ಮಾಡೀನಿ ಸರ್.
ಸರ್ ನಮಸ್ಕಾರ.
ಸರ್ ನಮಸ್ಕಾರ ರೀ.
ಸರ್, ನಿಮ್ಮ ಪರಿಚಯ, ನಿಮ್ದು ಊರ್ ಪರಿಚಯ ಕೊಡಿ ಸರ್.
ಸಚಿನ್ ಮಳೆಗಾಂವ್ಕರ್ ಅಂತ ಹೇಳಿ ಅಡ್ಡ ಹೆಸರು.
ಹಾಂ ಸರ್.
ಸುಲ್ತಾನ್ಪುರ್ ಊರು, ಆ, ಬೀದರ್ ತಾಲೂಕಾ, ಜಿಲ್ಲಾ ಬೀದರ್ ಸರ್.
ಹಾಂ ಸರ್. ಗ್ರಾಮದ ಹೆಸರು ಸುಲ್ತಾನ್ಪುರ್, ಸುಲ್ತಾನ್ಪುರ್ ಜೆ, ಬೀದರ್ ಜಿಲ್ಲೆ, ಬ- ಬೀದರ್ ತಾಲೂಕು.
ಸುಲ್ತಾನ್ಪುರ್ ಜೆ. ಹೌದು, ತಾಲೂಕಾ ಜಿಲ್ಲಾ ಬೀದರ್.
ಹಾಂ ಸರ್. ಸರ್, ಇದು ಆ, ಯಾವುದು ನಾರು ಸೇವಂತಿ ಅಂದ್ರೆ ಸೇವಂತಿ ಆಗಿ ಇದಕ್ಕೆ ನೀವು ಬೀಜೋಪಚಾರ ಮಾಡ್ತೀರಾ ಸರ್?
ಈ ಸೇವಂತಿನ ಆಗಿ ಸರ್. ಹೌದು ಸರ್.
ಬೀಜೋಪಚಾರ ಇವಾಗ ಲಿಕ್ವಿಡ್ ರೆಡಿ ಮಾಡ್ಕೊಂಡಿದ್ದಾರೆ, ಏನೇನು ಹಾಕಿದ್ದೀರ ಅದರಲ್ಲಿ?
ಹೌದು ಸರ್, ಲಿಕ್ವಿಡ್ ಅದ ಸರ್. ಈ ಸರ್ ಬೀಜೋಪಚಾರಲ್ಲಿ ಈ Golden Soil ಬೀಜೋಪಚಾರ ಅಂತ ಹೇಳಿ ಬರ್ತದೆ ಸರ್.
ಹಾ ಸರ್, ತೋರಿಸಿ ಸರ್.
ಹಾ.
ಹಾಂ, ಬೀಜೋಪಚಾರ ಗೋಲ್ಡನ್ ಸಾಯಿಲ್ ಯಾವ ರೀತಿ ಯೂಸ್ ಮಾಡ್ತಿದ್ದೀರಾ?
ಹಾ ಸರ್, ಇದು ಏನ್ ಮಾಡೀನಿ, ಒಂದು ಆರ್ ಲೀಟರ್ ನೀರೊಳಗಲ್ಲಿ ಒಂದು ಬಕೆಟ್ ಅಲ್ಲಿ ಇಟ್ಟು ಹಂಡ್ರೆಡ್ ಎಮ್ ಎಲ್ ಬೀಜೋಪಚಾರ ಹಾಕಿ ಅವು ಕೆಳಗಡೆ ಬೇರೆ ಇರ್ತಾವಲ್ಲ ಸರ್, ಒಂದ್ ಹತ್ತು ಹದಿನೈದು ನಿಮಿಷ ಡಿಪ್ ಮಾಡ್ಬಿಡ್ತೀನಿ ಅದ್ರೊಳಗೆ.
ಹಾ ಸರ್. ಹಾ ಸರ್. ಹಾ ಸರ್. ಹದಿನೈದು ನಿಮಿಷ ಡಿಪ್ ಮಾಡ್ತೀರಾ?
ಹೌದು ಸರ್.
ಸೊ ಯಾವ ರೀತಿ ಅಂತ ತೋರಿಸ್ತೀರಾ?
Okay sir.
So ಹೂವಿನೆಲ್ಲ ಅಗಿಗಳು ತಗೊಂಡು ಆ ರೀತಿ ಬೀಜೋಪಚಾರ ನೀರಲ್ಲಿ ಹಾಕ್ಬೇಕು ಸರ್.
ಡಿಪ್ ಮಾಡ್ಬಿಡ್ಬೇಕು ಸರ್. ಹೌದು.
ಎಷ್ಟು ನಿಮಿಷ ಇಡ್ಬೇಕು ಅದರಲ್ಲಿ?
ಹದಿನೈದು ನಿಮಿಷ ಸರ್, ಹತ್ತರಿಂದ ಹದಿನೈದು ನಿಮಿಷ.
ಸೊ ಹದಿನೈದು ನಿಮಿಷ. ಹದಿನೈದು ನಿಮಿಷ ಆದ್ಮೇಲೆ ಅಲ್ಲಿ ಯಾವ ರೀತಿ ನಾಟಿ ಮಾಡ್ತಿದಾರ ಸರ್?
ಹಾ ಸರ್, ಇದು ಗ್ರ್ಯಾನ್ಯೂಲ್ಸ್ ಅಂತ ಬರ್ತದೆ ಸರ್ ಇದು.
ಗ್ರಾನ್ಯೂಲ್ಸ್ ಯಾವ್ದು ಸರ್ ಇದು?
ಹೌದು, ಬಿಫೋರ್ ಗ್ರ್ಯಾನ್ಯೂಲ್ಸ್ ಅಂತ ಹೇಳಿ.
ಒಂದ್ ನಿಮಿಷ. ಓಕೆ, ಬಯೋಸ್ಟಮಲ್ ಆರ್ಗೋ ಪವರ್ Golden Soil sir.
ಹೌದು ಹೌದು ಸರ್, ಗೋಲ್ಡನ್ ಸಾಯಿಲ್ ಅದ ರೀ.
ಓಕೆ, ಆರ್ಗೋ ಪವರ್ ಅಂತ ಗ್ರಾನ್ಯೂಲ್ಸ್.
ಅದು ಏನ್ ಮಾಡ್ಬಿಡ್ತೀವಿ, ಸ್ವಲ್ಪ ಸ್ವಲ್ಪ ನಾವೆಲ್ಲೆಲ್ಲ ಅಗಿ ಅಗಿ ಹಚ್ತೀವಲ್ಲ ಸರ್, ಅಲ್ಲೂ ಅಲ್ಲೊಂದ್ ಸ್ವಲ್ಪ ಹಾಕಿ ಅಗಿ ಹಚ್ಬಿಡ್ತೀವಿ ಸರ್.
ಹಾ ಸರ್. ಅಂದ್ರೆ ಮಣ್ಣಲ್ಲಿ ಮೊದಲು ಗ್ರಾನ್ಯೂಲ್ಸ್ ಹಾಕಿ ಅದು ಗ್ರಾನ್ಯೂಲ್ಸ್ ಮ್ಯಾಗೆ ಅಗಿ ಹಚ್ತೀರಾ?
ಹೌದು, ಅದ್ರ ಮೇಲೆ ಅಗಿ ಹಚ್ಬಿಡ್. ಹೌದು ಸರ್.
ಹಾ ಹಾ ಸರ್.
ಇದು one twenty five M L ಅದ ರೀ.
ಹಾ ಸರ್.
ಹಂಡ್ರೆಡ್ ಎಮ್ ಎಲ್ ಹಾಕೋಬೇಕು.
ಹಂಡ್ರೆಡ್ ಎಮ್ ಎಲ್ ಬೀಜೋಪಚಾರ, ಆರು ಲೀಟರ್ ನೀರು.
ಹಾ, ನೀರೊಳಗೆ
ರೈಟ್ ಸರ್. ಸೇವಂತಿ ಗಿಡದ ನಾರಿದು ನೋಡಿ ಬೀಜೋಪಚಾರ ಯಾವ ರೀತಿ ಅಂತ.
ಬೇರ್ ಫುಲ್ ಒಳಗೆ ಕ- ಕೆಳಗೆ ಹೋಗ್ತಾವ.
ಬೇರೆಲ್ಲ ನೀರಲ್ಲಿ ಹೋಗ್ಬೇಕು ಸರ್.
ಹ್ಮ್ ಇಷ್ಟೇ.
ಎಷ್ಟೊತ್ತು ಇಡ್ತಾರೆ ಈ ರೀತಿ?
ಒಂದು ten minute, ten to fifteen minutes.
ಹತ್ತರಿಂದ ಹದಿನೈದು ನಿಮಿಷ ಇಟ್ಟು ಅದಾದ್ಮೇಲೆ
ಹ್ಞೂ, ಇಟ್ಟಾದ್ಮೇಲೆ ಅಲ್ಲಿ ನಾಟಿ ಮಾಡ್ಲಿಕತ್ತಾರ, ಅಲ್ಲಿ ಒಯ್ದ್ಬಿಟ್ಟು ಹಚ್ಬಿಡ್ಬೇಕು.
ನಾಟಿ ಮಾಡೋ ಕಡೆ ಅಲ್ಲಿ ಹೋಗಿ ಕೊಡ್ತಾ ಇದ್ದೀರಾ ಸರ್.
ಹೌದು.
ನಾಟಿ ಯಾವ ರೀತಿ ಮಾಡ್ತೀರಾ ತೋರಿಸ್ತೀರಾ?
ರೈತ ಬಾಂಧವರೇ, ನೀವು ನೋಡ್ಬೋದು ಇಲ್ಲಿ ಅಲ್ಲಿ ಬೀಜೋಪಚಾರ ಮಾಡಿರೋ ನಾಟಿಗಳನ್ನ ಇಲ್ಲಿ ತಂದು ಈ ರೀತಿ ಹಚ್ತಾ ಇದ್ದಾರೆ.
ಇಲ್ಲಿ
ನೋಡಿ, ಡ್ರಿಪ್ ಲೈನ್ ಅಲ್ಲಿ ಯಾವ ರೀತಿ ಹಾಕಿದ್ದಾರೆ ಅಂತ ಸಾಲಲ್ಲಿ. ಸೊ ಬನ್ನಿ ನೋಡೋಣ ಯಾವ ರೀತಿಯಲ್ಲಿ ನಾಟಿ ಮಾಡ್ತಾ ಇದ್ದಾರೆ ಅನ್ನೋದನ್ನ. ಇದೆಲ್ಲ ಇವಾಗ ಬೀಜೋಪಚಾರ ಮಾಡಿರೋದಲ್ಲ ಸರ್ ಇದು?
ಹಾ, ಬೀಜೋಪಚಾರ ಮಾಡಿದ್ರು ಸರ್.
ಸೊ ನೋಡಿ ಯಾವ ರೀತಿ ನಾಟಿ ಮಾಡ್ತಾ ಇದ್ದಾರೆ ಇಲ್ಲಿ. ನೋಡಿ, ಹಚ್ಚಾದ್ಮೇಲೆ ಪ್ರೆಸ್ ಮಾಡ್ತಾ ಇದ್ದಾರೆ ಕರೆಕ್ಟ್ ಆಗಿ. ಸರ್, ಎಷ್ಟು ಫೀಟಿಗೆ ಒಂದಿದು ಗಿಡ ಕೊಡ್ತಿರೋದು ಇವಾಗ?
ದೇಡ್ ಫೀಟ್, ಒಂದೂವರೆ.
ಒಂದೂವರೆ ಅಡಿ ಫೀಟ್ಗೆ ಒಂದು.
ಹಾ
ಸರ್, ಇದಕ್ಕಿಂತಲೂ ಮೊದಲು ನೀವು Golden Soil ಯಾವ್ದಾದ್ರು ಪ್ರಾಡಕ್ಟ್ ಯೂಸ್ ಮಾಡಿದ್ದೀರಾ?
ಹೌದು ಸರ್, ನಾ ಗುಲಾಬಿ ಯೂಸ್ ಮಾಡಿದ್ದೇನೆ.
ಗುಲಾಬಿ ಎಷ್ಟು ಎಕರೆ ಮಾಡ್ತಿದ್ದೀರಾ ಸರ್?
ದೇಡ್ ಎಕರೆ ಎಲ್ಲ ಅದ.
ದೇಡ್ ಎಕರೆ. ಸರ್, ಯಾವ ರೀತಿ ಇದೆ ಪ್ರಾಡಕ್ಟ್, ಯಾವ ರೀತಿ ಇಳುವರಿ ಬರ್ತಾ ಇದೆ?
ಇಳುವರಿ ಬಹಳ ಚಲೋ ಅದ ರೀ ಸರ್, ಇಳುವರಿಗೇನು ಅದು ಇದು ಇಲ್ಲ.
ಸರ್, ಇದಕ್ಕಿಂತಲೂ ಮೊದಲು ಏನು ಯೂಸ್ ಮಾಡಿದ್ರೆ? ಕೆಮಿಕಲ್ ಬಳಸಿದ್ರ ಅಥವಾ?
ಕೆಮಿಕಲ್ ಯೂಸ್ ಮಾಡಿದ್ವಿ, ಬಟ್ ಕರೆಕ್ಟ್ ಆಗಿ ಇಳುವರಿ ಬರ್ತಾ ಇರಲಿಲ್ಲ, ಟೈಮಿಂಗ್ ಬರ್ತಾ ಇರಲಿಲ್ಲ ಗುಲಾಬು.
ಹಾ ಸರ್.
ಅದ್ರ ಸ- ಅದ್ರ ಸಲುವಾಗಿ ಸ್ವಲ್ಪ ಇದು ಬಯೋನೇ ಇತ್ತು, ಆರ್ಗ್ಯಾನಿಕ್ ವಿತ್ ಆರ್ಗ್ಯಾನಿಕ್ ಐತಲ್ಲ, ಇಳುವರಿ ಬಹಳ ಭಾರಿ ಬರ್ದ ಕ್ವಾಲಿಟಿ ಗುಲಾಬ್ ಬರ್ತಾ ಇದೆ.
ಹಾ ಸರ್.
ಹಾ, ಉದ್ರ ಹಾ ಉದ್ರ ಅದು ಉದ್ರ ಉದ್ರಲಾತಿಲ್ಲ.
Golden Soil company. ಹಾ ಸರ್.
ಹ್ಮ್
ಇಳುವರಿಲಿ ಏನಾದ್ರು ಹೆಚ್ಚು ಕಡಿಮೆ?
ಹೆಚ್ಚು ಕಡಿಮೆ ಆಯ್ತಾ ಇರ್ತದೆ ಸರ್, ಅದಕ್ಕೇನಿಲ್ಲ.
ಹಾ
ಬಟ್ ನಮ್ಗ್ ಟೈಮಿಂಗ್ ಪ್ರಕಾರ ಹೊಂಟದ. ನಾವ್ ಯಾವಾಗ ಡೋಸ್ ಕೊಟ್ಟು ಒಂದ್ ಹದಿನೈದು ದಿವಸಕ್ಕೆ ನಮಗ್ ಯಾವಾಗ ಬೇಕಂದ್ರ ಅವಾಗ ನಾವು ಅದು ಇದು ಮಾಡ್ಕೋಬಹುದು.
ಸರ್, ಕೆಮಿಕಲ್ ಕೆಮಿಕಲ್ ಬಳಸುವಾಗ ಎಕರೆಗೆ ಎಷ್ಟು ಕೆಜಿ ಬರ್ತಾ ಇತ್ತು ಹೂವು? ಹೆಚ್ಚು ಎಷ್ಟು, ಕಡಿಮೆ ಎಷ್ಟು?
ಓ, ಕಡಿಮೆ ಆದ್ರ ಹತ್ತು ಹನ್ನೆರಡು ಕೆಜಿ ಬರ್ತಾ ಇತ್ತು, ಹೆಚ್ಚಾದ್ರ ಒಂದ್ ಥರ್ಟಿ ಟು ಫೋರ್ಟಿ.
ಹಾ ಸರ್. ಸೊ ಇವಾಗ Golden Soil?
ಇವಾಗ Golden Soil ಯೂಸ್ ಮಾಡ್ತಾ ಇದ್ರ ಕಡಿಮೆ ಅಂತಂದ್ರೆ ಟ್ವೆಂಟಿ ಫೈವ್ ಟು ಥರ್ಟಿ.
ಹಾ ಸರ್.
ಹಾ, ಮತ್ತೆ ಹೆಚ್ಚಾದ್ರ ಸಿಕ್ಸ್ಟಿ ಪ್ಲಸ್.
ಸಿಕ್ಸ್ಟಿ ಕೆಜಿಗಿಂತಲೂ ಹೆಚ್ಚು ಒಂದ್ ಎಕರೆಗೆ.
ಹಾ, ಪ್ಲಸ್ ಎಕರೆ.
ಸರ್, ಮಣ್ಣಲ್ಲಿ ಏನಾದರೂ ಚೇಂಜಸ್ ಅನಿಸ್ತಾ ಇದೆ ಇವಾಗ?
ಹೌದು, ಮಣ್ಣು ಬಹಳ ಮೃದುವಾಗಿದೆ ಸರ್.
ಮಣ್ಣು ಮೃದು ಆಗ್ತಿದೆ.
ಹಾ, ಕೆಮಿಕಲ್ ಇದ್ದಾಗ ಹಿಂಗ್ ಗಟ್ಟಿ ಇರ್ತದೆ ಸರ್, ಕಳಿಲಾಕ ಕರೆಕ್ಟ್ ಆಗಿ ಬರ್ತಾ ಇದ್ದಿಲ್ಲ.
ಸೊ ಮೊದಲು ಕೆಮಿಕಲ್ ಬಳಸಿದಾಗ ಯಾವ ರೀತಿ? ಹಾ ಸರ್. ಹಾ ಹಾ ಹಾ
ಹಾ, ಇವಾಗ ಆ ತರ ಏನಿಲ್ಲ, ಮೃದುವಾಗಿದೆ. ಹಿಂಗ್ ಕೆತ್ ಬಿಟ್ರೆ ಫುಲ್ ಬೇರ್ ಬರ್ತಾ ಇವೆ.
ಈಸಿಯಿಂದ ಬೇರೆ ಯಾವುದೇ ಬೇರೆ ಕಟ್ ಆಗ್ತಾ ಇಲ್ಲ.
ಹಾ, ಈಸಿ. ಹೌದು ಹೌದು.
ಹಾ ಹಾ ಸರ್. ಸರ್, ಪ್ರಾಡಕ್ಟ್ ಕ್ವಾಲಿಟಿ ಎಲ್ಲ ಯಾವ ರೀತಿ ಸಿಗ್ತಾ ಇದೆ ನಿಮ್ಗೆ?
ಹ್ಮ್, ಪ್ರಾಡಕ್ಟ್ ಕ್ವಾಲಿಟಿ ಅದ ಬಿಡಿ ಸರ್.
ಕ್ವಾಲಿಟಿ ಅದ ಸರ್.
ಹಾ, ಕ್ವಾಲಿಟಿ.
ನಿಮ್ಮ ಫ್ರೆಂಡಿಗೆಲ್ಲ ನೀವು ಸಜೆಸ್ಟ್ ಮಾಡ್ಬೋದಾ?
ಹೌದೌದು, ಮಾಡೀನಿ ಸರ್, ನಾನು ನಾಲ್ಕು ಜನಕ್ಕೆ ಮಾಡೀನಿ ಆಲ್ರೆಡಿ.
ಆಲ್ರೆಡಿ ನಾಲ್ಕು ಜನಕ್ಕೆ ಮಾಡಿದ್ರಿ.
ಮಾಡೀನಿ ಸರ್.
ಹಾ ಸರ್. ಮತ್ತೆ ಸರ್, ಇನ್ನೊಂದು, ನಿಮ್ ಜಮೀನೆಲ್ಲ ರೋಡ್ ಪಕ್ಕಕ್ಕೆ, ಈ ಹೋಗೋರು ಬರೋರೆಲ್ಲ ನಿಂತ್ಕೊಂಡು ಏನಾದ್ರು ಕಮೆಂಟ್ ಮಾಡೋದು ಜಮೀನಲ್ಲಿ ಬರ್ಬಾರ್ದು
ಹೌದೌದು ಹೌದು, ಬಂದಾದ್ಮೇಲೆ ನೋಡಿ ಅವ್ರು ಸಜೆಸ್ಟ್ ಮಾಡಿದ್ದೀನಿ ನಾ.
ಅಂದ್ರೆ ಮೊದಲು ಅವ್ರು ನಿಮ್ ಕಡೆ ಬಂದ್ ಕೇಳ್ದಾಗ್ಲೇ ನೀವು ಸಜೆಸ್ಟ್ ಮಾಡಿದ್ದು.
ಹಾ, ಬಂದ್ ಹೌದು ಹೌದು ಹೌದು.
ಹಾ ಸರ್. ಹಾ
ಹ್ಮ್, ಮೊದ್ಲಾಗ ರಿಸಲ್ಟ್ ನೋಡಿದ್ರ ಆಮೇಲೆ ಏನ್ ಮಾಡ್ಲಿಕತ್ತೀರ ಅಂದ್ರೆ ಆಮೇಲೆ ಸಜೆಸ್ಟ್ ಮಾಡಿದ್ನ.
ಹಾ ಸರ್. ಹಾ, ಈಗ ಅವರೆಲ್ಲ ಆಲ್ರೆಡಿ ಯೂಸ್ ಮಾಡ್ಲಿತ್ತಾರ ಸರ್ ಅವರು.
ಹ್ಮ್ ಹಾ, ಮಾಡ್ಲತ್ತಾರ ಸರ್.
ಏನಂತಾರ ಸರ್ ಎಲ್ಲ ಕ್ವಾಲಿಟಿ
ಹಾ, ಅವ್ರದ್ದು ಇಳುವರಿ ಬಹಳ ಚಲೋ ಅದ ಸರ್ ಇವಾಗ.
ಸರಿಯಾಗಿ ಬಂದದ್ರಿ?
ಹಾ, ಸರಿಯಾಗಿ ಹೊಂಟದಂತ್ರಿ.
ಹಾ ಹಾ ಸರ್. ರೈಟ್ ಸರ್, ಇದೇ ರೀತಿ ಯೂಸ್ ಮಾಡ್ರಿ. Golden Soil ನಿಮ್ಗೆಲ್ಲ ಒಳ್ಳೆ ಸೌಕರ್ಯ ಕೊಡ್ತದೆ ಸರ್. ಒಳ್ಳೆ Quality fertiliser ನಿಮಗೆ ಸಿಗ್ತದ.
Okay, thank you sir. Okay, thank you sir.
Okay, thank you sir.
ಎಲ್ಲ ಬೆಳೆಗಳಲ್ಲಿಯೂ ಬಹು ಮುಖ್ಯವಾದ ಹಂತ ನಾಟಿ ಮಾಡುವ ಮುನ್ನ ಮಾಡುವಂತಹ ಬೀಜೋಪಚಾರ. ಬೀಜೋಪಚಾರವನ್ನು ಮಾಡುವುದರಿಂದ ಸಸ್ಯಗಳಲ್ಲಿ ಉತ್ತಮ ಬೇರುಗಳ ಬೆಳವಣಿಗೆಯಾಗುವುದಲ್ಲದೆ ರೋಗ ನಿರೋಧಕ ಶಕ್ತಿಯು ಹೆಚ್ಚುತ್ತದೆ. ಬೀಜೋಪಚಾರ ಮಾಡುವುದರಿಂದ ಉತ್ತಮ ಬೇರಿನ ಬೆಳವಣಿಗೆಯಾಗುವುದರಿಂದ ಸಸ್ಯಗಳು ಉತ್ತಮ ರೀತಿಯ ಬೆಳವಣಿಗೆಯಾಗುತ್ತವೆ. ಹೆಚ್ಚಿನ ಮಾಹಿತಿಗಾಗಿ Golden Soil ಯೂಟ್ಯೂಬ್ ಮತ್ತು ಫೇಸ್ಬುಕ್ಕಲ್ಲಿ ವೀಕ್ಷಿಸಿ ಮತ್ತು ಹೆಚ್ಚಿನ ಮಾಹಿತಿಗಾಗಿ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ. Golden Soil ಕಂಪನಿಯ ಅತ್ಯುತ್ತಮ ಗುಣಮಟ್ಟದ ಉತ್ಪನ್ನಗಳನ್ನು ಕರ್ನಾಟಕದ ಎಲ್ಲ ಭಾಗದಲ್ಲಿಯೂ ಎಲ್ಲ ರೈತರು ಎಲ್ಲ ರೀತಿಯ ತರಕಾರಿ, ಹಣ್ಣು, ಹೂವು, ತೆಂಗು, ಅಡಿಕೆ, ಧಾನ್ಯದ ಬೆಳೆಗಳು ಎಲ್ಲ ರೀತಿ ಬೆಳೆಗಳಿಗೂ ಬಳಸುತ್ತಿದ್ದಾರೆ. ಕಡಿಮೆ ಖರ್ಚಿನಲ್ಲಿ ಅದ್ಭುತ ಇಳುವರಿ, ಉತ್ತಮ ಗುಣಮಟ್ಟದ ಉತ್ಪನ್ನಗಳಿಗಾಗಿ ಗೋಲ್ಡನ್ ಸಾಯಿಲನ್ನೇ ಬಳಸಿ.